ಈ ದಾಲ್ಚಿನ್ನಿ ಕೃಷಿ ಮಾಡಿ ನೀವು ಲಾಭ ಗ್ಯಾರಂಟಿ ಕಂಡುಕೊಂತೀರಾ, ಗ್ಯಾರಂಟಿ ಕಂಡುಕೊಂತೀರಾ. ಇದು ಏನಂತ ನೀವು ಯೋಚನೆ ಮಾಡ್ಬೋದು, ಕಾಫಿ ಬೀಜನೋ ಅಥವಾ ಏನಿದು ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದರ ರೇಟ್ ಈ ವರ್ಷ 1400 ರೂಪಾಯಿ ಕೆಜಿಗೆ ಆಗಿದೆ. ಪರ್ ಕಪ್ಪು ಶೇಡ್ ಬರುತ್ತೆ, ಸ್ವಲ್ಪ ಸ್ವಲ್ಪ ಕಪ್ಪು ಶೇಡ್ ಬಂದರೆ ಸಾಕು, ಇದು ತುಂಬ ಬಲ್ತಿದೆ ಅಂತ ಹೇಳಿ ಅಂಥವನ್ನ ನಾವು ಕೀಳ್ಬಿಟ್ಟು, ಇದು ಒಂದು ತಿಂಗಳಾಗಿತ್ತು ನೋಡಿ, ಇದನ್ನು ನಾವು ಬೀಜ ಹಾಕಿ ಇದು ಕಾಣ್ತಾ ಇದ್ವಿ. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಇದು ನಾವು ತಂದು ಬೆಳ್ಕೊಂಡ್ವಿ. ಬೆಳ್ಕೊಂಡ ನಂತರ ಇದಕ್ಕೆ ಮಾರುಕಟ್ಟೆಯಲ್ಲಿ ಮೇಲೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ಚಿಂತೆ ಇರುತ್ತೆ. ಈ ಬೀಜ ಇನ್ನೂ ಸುಲ್ದಿಲ್ಲ, ನೀರಿನಲ್ಲಿ ನೆನೆಸಿನಂಥ ಬೀಜಗಳು 2ರಿಂದ 3 ದಿನ ಮತ್ತೆ ಅದಕ್ಕೂ ಮೀರಿ ಇದರ ರೇಟು ಬಂದಿದೆ. ಈಗ ಅಡಿಕೆಗಿಂತ ನಾವು ಹೆಚ್ಚು ಲಾಭ ನಾವು ಈ ದಾಲ್ಚಿನ್ನಿಯಲ್ಲಿ ಗಳಿಸ್ಕೋಬಹುದು. ಈಗ ಹೋದ ವರ್ಷ ಇದೇ. ಹಾಯ್ ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬ ಇಂಟ್ರೆಸ್ಟಿಂಗ್ ಇದೆ ನೋಡಿ. ನನ್ನ ಕೈಯಲ್ಲಿ ಏನಿದೆ ನೋಡಿ, ನೋಡಿ ಇದು ಏನಂತ ನೀವು ಯೋಚನೆ ಮಾಡ್ಬೋದು, ಕಾಫಿ ಬೀಜನೋ ಅಥವಾ ಏನಿದು ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದು ದಾಲ್ಚಿನ್ನಿ ಬೀಜಗಳು. ಇದು ನೀವು ನೋಡ್ಬೋದಲ್ಲ, ದಾಲ್ಚಿನ್ನಿ ಬೀಜ ಗಿಡದಲ್ಲಿ ನಾವು ನಿಮ್ಮನೆ ವಿಡಿಯೋ ಹಾಕಿದ್ವಿ ನಿಮಗೆ, ದಾಲ್ಚಿನ್ನಿ ಬೀಜ ಗಿಡದಲ್ಲಿ ಇದ್ದಿದ್ದನ್ನು. ಅದನ್ನೇ ನಾನು ಈ ಥರ ಕೀಳ್ಬಿಟ್ಟು ನಾವು ಇದನ್ನು ಒಂದು ಈ ಸ್ವಲ್ಪ ಹಣ್ಣಾದ ಮೇಲೆ, ಇದು ಸ್ವಲ್ಪ ಕಾಯಾಗಿದೆ, ಇನ್ನು ಸ್ವಲ್ಪ ಇದು ಹಣ್ಣಾದ ಮೇಲೆ ಇದಕ್ಕೆ ಸ್ವಲ್ಪ ಕಪ್ಪು ಶೇಡ್ ಬರುತ್ತೆ. ಸ್ವಲ್ಪ ಸ್ವಲ್ಪ ಕಪ್ಪು ಶೇಡ್ ಬಂದರೆ ಸಾಕು, ಇದು ತುಂಬ ಬಲ್ತಿದೆ ಅಂತ ಹೇಳಿ ಅಂಥವನ್ನು ನಾವು ಕೀಳ್ಬಿಟ್ಟು ಇದನ್ನು ತರ್ತೇವೆ. ಒಂದೆರಡು ದಿನ ನಾವು ಒಂದು ಹಾಗೆ ಇಡ್ತೇವೆ, ಅದಕ್ಕೆ ಏನೂ ಮಾಡೋಕ್ಕೆ ಹೋಗೋದಿಲ್ಲ, ಅದನ್ನು ಕೀಳ್ಬಿಟ್ಟು ಹಾಗೆ ಬಿಡ್ತೇವೆ. ಆವಾಗ ಅದಕ್ಕೆ ಫುಲ್ ಕಲರ್ ಬರುತ್ತೆ. ನಂತರ ಅದನ್ನು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಒಂದು 2 ದಿನ ಅಥವಾ 3 ದಿನ ಸಾಲಾಗ ನಾವು ಅದನ್ನು ಒಂದಿನ ಸ್ವಲ್ಪ ನಾವು ಫುಲ್ ರಾತ್ರಿ ನೀರಲ್ಲಿ ನೆನೆಸಿಡ್ತೇವೆ. ಇದು ನೆನೆಸಿಟ್ಟಂಥ ಬೀಜ, ಅದು ಬೀಜ ನೆನೆಸಿದ ಮೇಲೆ ಅದರ ಒಂದು ಸಿಪ್ಪೆಯನ್ನು ತೆಗೆಯಲೂಬಹುದು ಅಥವಾ ತೆಗೆದೇನೂ ಇರ್ಬೋದು. ನೀವು ಹಾಗೆ ಡೈರೆಕ್ಟನ್ನು ನೀವು ನಾಟಿ ಮಾಡ್ಬೋದು. ಇದು ನೋಡಿ, ಇದು ಡೈರೆಕ್ಟ್ ಆಗಿರೋಂಥದ್ದು ಬೀಜ, ಇದರೊಳಗಿಂದ ಸುಲಿಲಿಲ್ಲ ನೋಡಿ. ಈ ಬೀಜಗಳ ನೋಡಿ, ಈ ಬೀಜ ನೋಡಿ, ಈ ಬೀಜ ಇನ್ನೂ ಸುಲಿದಿಲ್ಲ, ನೀರಲ್ಲಿ ನೆನೆಸಿನಂಥ ಬೀಜಗಳು. 2ರಿಂದ 3 ದಿನ ನೀವು ನೆನೆಸಬೇಕು. ನೆನೆಸಿ ಅದನ್ನು ನೀರಿಂದ ತೆಗೆದುಬಿಟ್ಟು ನೀವು ಹೇಗೆ ಹೆಸರು ಬೇಳೆ ಇರ್ಬೋದು, ಕಡಲೆ ಬೇಳೆ ಇರ್ಬೋದು, ಕಡಲೆ ಇರ್ಬೋದು, ಅದನ್ನು ನೀವು ಯಾವ ಥರ ನೆನೆಸಿ ಅದನ್ನು ಒಂದು ಮೊಳಕೆನ ಹೇಗೆ ತೆಗಿತಾರೆ ಆ ಥರ ಮೊಳಕೆ ಆಗಂಗೆ ಆಗ್ತದೆ ಅದು ನೋಡಿ. ಆ ಥರ ನಾವು ನೆನೆಸಿಟ್ಕೋಬೇಕು. ನೆನೆಸಿದ ಒಂದು ಬೀಜಗಳನ್ನು ತೆಗೆದು ಒಂದು ಹಸಿಯಾದ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಅದನ್ನು ಒಂದು ದಿನ ಒಂದು ರಾತ್ರಿವರೆಗೆ ಅದನ್ನು ಸರಿಯಾಗಿ ಟೈಟಾಗಿ ಕಟ್ಟಿಡಬೇಕು. ಅದರ ನೀರಿನ ಅಂಶನ ಹೋಗಬೇಕು. ಮತ್ತು ಅದಕ್ಕೆ ಮೊಳಕೆ ಬಿಡಲಿಕ್ಕೆ ತುಂಬ ಒಂದು ಒಳ್ಳೆಯ ವಾತಾವರಣ ಸಿಗುತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಬೀಜದ ಮೊಳಕೆಗಳು ತುಂಬ ಚೆನ್ನಾಗಿ ಮತ್ತು ಶಕ್ತಿಶಾಲಿಯಾಗಿ ಹುಟ್ಟುತ್ತವೆ. ಇಲ್ಲ ನಾವು ಹೀಗೆ ಈ ಬೀಜಗಳು ಹಾಗೆ ಒಗೆದ್ರೂ ಕೂಡ ಇದರ ಬೀಜ ಗಿಡಗಳು ಹುಟ್ಟುತ್ತವೆ. ಆದರೆ ನಾವು ಪದ್ಧತಿ ಅನುಸಾರ ನಾವು ಇದನ್ನು ನೆಡೋದ್ರಿಂದ ಇದರಿಂದ ಒಂದು ಒಳ್ಳೆ ಫಾಯ್ದೆ ಏನಂತ ಹೇಳಿದರೆ, ನಮಗೆ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಹಾಗೆಯೇ ನಾವು ಅದರಲ್ಲಿ ಒಂದು ಫಲವನ್ನು ಗಳಿಸ್ಕೋಬೋದು ತುಂಬ ಬೇಗನೆ. ಅದರ ಒಂದು ತುಂಬ ಮತ್ತು ಅತಿ ಹೆಚ್ಚಾಗಿ ಫಲವನ್ನು ಅದರಿಂದ ನಾವು ಗಳಿಸ್ಕೋಬೋದು ತುಂಬ ಬೇಗನೆ ಈ ಗಿಡನ ಎಬ್ಸಿದ್ರಿಂದ. ಹಾಗೆ ನೀವು ಒಗ್ದಿಟ್ರೆ ಅದು ಆಗ್ತಾ ಅಂತಕೊಂಡು ಹಾಗೆ ಅದಕ್ಕೆ ನೋಡದೆ ಕಾಳಜಿ ಮಾಡದೇ ಇದ್ದರೆ ಎಂಥ ಶಕ್ತಿಶಾಲಿ ಗಿಡ ಇದ್ದರೂ ಆ ಒಂದು ಮನುಷ್ಯನ ಒಂದು ಸ್ಪರ್ಶ ಇಲ್ಲದಿದ್ದರೆ ಆ ಗಿಡಗಳು ಹಾಳಾಗ್ತವೆ, ಯಾವುದೇ ಗಿಡ ಇರಲಿ ಅದು. ಇದು ತುಂಬ ಜಂಗ್ಲಿ ಗಿಡ ಅಂತಲೂ ಹೇಳ್ಬೋದು. ಆ ಥರ ಜಂಗ್ಲಿ ತಾನಾಗಿ ಹುಟ್ಟುವಂಥ ಗಿಡ. ಅದಕ್ಕೂ ನಾವು ಪದ್ಧತಿಯ ಅನುಸಾರ ನಾವು ಅದನ್ನು ಬಿತ್ತನೆ ಮಾಡಿದರೆ ನಮಗೆ ತುಂಬ ಒಳ್ಳೆಯ ಆದಾಯನ ನಾವು ಗಳಿಸ್ಕೋಬೋದು. ಅದಕ್ಕಾಗಿ ನಾವು ಈ ವಿಡಿಯೋನ ಮಾಡ್ತಿದ್ದೇವೆ. ಹಾಗೆಯೇ ಕೆಲವೊಬ್ಬರು ನಮಗೆ ಕಮೆಂಟ್ ಮಾಡ್ತಾರೆ, ಸರ್ ನಿಮ್ಮ ದಾಲ್ಚಿನ್ನಿ ಗಿಡದಲ್ಲಿ ತುಂಬ ಕಾಯಿ ಬಿಟ್ಟಿದೆ, ನಮ್ಮ ಗಿಡಗಳಿಗೆ ಏನು ಬಿಡ್ತಾನೆ ಇಲ್ಲ, ಸರಿ ಇದು ಬರ್ತಾನೆ ಇಲ್ಲ ಅಂತ ಹೇಳ್ತಾರೆ, ಫಸಲು ಅದೆಲ್ಲ ಸರಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅದೇ ಕಾರಣ ಆಗಿರ್ತದೆ. ಬೀಜಗಳು ಹಾಗೆ ಒಂದು ಕವರಲ್ಲಿ ಹಾಕಿ ಹುಟ್ಟಿಸಿರ್ತಾರೆ, ಅಥವಾ ಹಾಗೆ ಅದನ್ನು ಬಿಟ್ಟಿರ್ತಾರೆ, ಅಥವಾ ಬಿದ್ದಿರೋಂಥ ಬೀಜಗಳನ್ನ ತಂದು ನಿಮಗೆ ಗಿಡಗಳನ್ನು ಮಾಡಿಕೊಟ್ಟಿರ್ತಾರೆ. ಅದಕ್ಕಾಗಿ ನಿಮಗೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆದು ಬರೋದಿಲ್ಲ. ಆ ಗಿಡಗಳು ಹೇಗೆ ನಾಟಿ ಮಾಡಬೇಕು ಅದರದ್ದು ಒಂದು ವಿಡಿಯೋನ ನಿಮಗೆ ಹೇಳ್ತೇವೆ. ಈಗ ನಾವು ಬೀಜದ ಮೊಳಕೆ ಯಾವ ಥರ ಬರುತ್ತೆ, ಬೀಜ ಯಾವ ಥರ ಅದನ್ನು ನಾವು ನಾಟಿ ಮಾಡಬೇಕು, ಅದರ ಬಗ್ಗೆ ನಾವು ಇವತ್ತು ವಿಡಿಯೋ ನಿಮಗೆ ಮಾಡ್ತಿದ್ದೇವೆ. ನೋಡಿ, ಈ ಬೀಜಗಳನ್ನು ನಾವು ನೆನೆಸಿಟ್ಟಿದ್ವಿ. ನಂತರ ಇದನ್ನು ನಾವು ಇದರಲ್ಲಿ ಕಟ್ಟಿಟ್ಟಿದ್ವಿ, ನಮ್ಮ ಕಾಟನ್ ಬಟ್ಟೆಯಲ್ಲಿ ಇದನ್ನು ಕಟ್ಟಿಟ್ಟಿದ್ವಿ. ನಂತರ ಇದರ ಸಿಪ್ಪೆಗಳನ್ನು ಕಿತ್ತುಬಿಟ್ರೆ ಇದು ಈ ಥರ ಒಳಗಿಂದ ಬೀಜ ಬರುತ್ತೆ ನೋಡಿ. ಮೇಲಿನ ಸಿಪ್ಪೆ ಇದು ಕಿತ್ತಿದ್ದೀನಿ ನೋಡಿ, ಈ ಥರ ಬೀಜ ಬರುತ್ತೆ. ಇದರ ಶೇಂಗಾ ಬೀಜ ನೋಡುವಂಗೆ ಕಾಣುತ್ತೆ ನೋಡಿ, ಕಾಫಿ ಬೀಜ ಥರ ಶೇಂಗಾ ಬೀಜ ಥರ ಕಾಣುತ್ತೆ ನೋಡಿ. ಇದನ್ನು ಸುಲಿತೀನಿ ನೋಡಿ, ಈ ಥರ ನೋಡಿದ್ರಲ್ಲ ವೀಕ್ಷಕರೇ, ಈ ಥರ ಬೀಜಗಳು. ನಂತರ ಅದೇನಾಗುತ್ತೆ ಅಂತ ಹೇಳಿದರೆ ನೋಡಿರಿ, ಈ ಥರ ಮೊಳಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಕಾಣ್ತಿದೆ ಮೊಳಕೆಯಲ್ಲಿ ನೋಡಿ, ಬೇಗನೆ ಮೊಳಕೆ ಬರುತ್ತೆ. ಈ ಭಾಗದಿಂದ ಮೊಳಕೆ ಬರುತ್ತೆ. ಆವಾಗ ನಾವು ಹಾಗೆ ಒಗ್ದಿಟ್ರೆ ಅದು ಅದಕ್ಕೆ ಬೇಕಾದಂಥ ಶಕ್ತಿ, ಅದಕ್ಕೆ ಎಷ್ಟು ಶಕ್ತಿ ಬೇಕು, ಎಷ್ಟು ಶಕ್ತಿಯಿಂದ ಅದು ಎದು ಬರಬೇಕು, ಅದು ಒಂದು ಸ್ವಲ್ಪ ಹಾಗೆ ಒಗ್ದಿದ್ರೆ ಅದಕ್ಕಷ್ಟು ಶಕ್ತಿ ಸಿಗೋದಿಲ್ಲ. ಬೇರುಗಳು ಮೇಲೆ ಇರ್ತವೆ, ಗಿಡಕ್ಕೆ ಆಳದಲ್ಲಿ ಬೇರು ಹೋಗೋದಿಲ್ಲ, ಮತ್ತು ಗಿಡ ತುಂಬ ಚೆನ್ನಾಗಿ ಬೇಗವಾಗಿ ಬರೋದಿಲ್ಲ. ಹಾಗಾಗಿ ಈಗ ಈ ಬೀಜವನ್ನು ಯಾವ ಥರ ನಾಟಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಈ ಥರ ಒಂದು ಸಣ್ಣ ಕವರ್ಗಳನ್ನ ತಗೊಳ್ಳಿ ನೋಡಿ, ಈ ಥರ ಒಂದು ಚಿಕ್ಕ ಚಿಕ್ಕ ಕವರ್ ಆದರೆ ಸಾಕು. ಅಥವಾ ನೀವು ಒಂದು ಟ್ರೇ, ಬೀಜ ಎಬ್ಬಿಸುವಂಥ ಟ್ರೇಗಳು ಸಿಗುತ್ತೆ, ಅದನ್ನು ತಗೊಂಡ್ರೂ ನಡೀತದೆ. ಆದರೆ ಈ ಥರ ಕವರ್ ಇದ್ದರೆ ನಿಮಗೆ ನಾಟಿ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಕವರ್ನಲ್ಲಿ ನಾವು ಗಿಡಗಳನ್ನು ಎಬ್ಸ್ಕೋಬೇಕು ನೋಡಿ. ಇದು ನಾವು ನಾಟಿ ಮಾಡಿರುವಂಥ ಗಿಡ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀವಿ. ಇದು ನೋಡಿ, ನಾವು ನಾಟಿ ಮಾಡಿರುವಂಥ ಕವರಲ್ಲಿ ನಾಟಿ ಮಾಡಿರುವಂಥ ಸಸಿಗಳು ನೋಡಿ. ನೋಡಿ, ನಾವು ಸಸಿ ಮಾಡಿರುವಂಥದ್ದು ಇದು. ಇದು 3 ತಿಂಗಳ ಸಸಿ ನೋಡಿ, ಇದು 3 ತಿಂಗಳಾಗಿದೆ ಇದು. ಹಾಗೇನೆ ಇದು ಒಂದು ತಿಂಗಳಾಗಿತ್ತು ನೋಡಿ, ಇದನ್ನು ನಾವು ಬೀಜ ಹಾಕಿ, ಇದು ಕಾಣ್ತಾ ಇದೆಯಾ, ಒಂದು ತಿಂಗಳಾಗಿತ್ತು ನೋಡಿ. ಇದು ಒಂದು ತಿಂಗಳದ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತವೆ, ಅದು ಬೀಜದ ಮೇಲೆ ಡಿಪೆಂಡ್ ಇರುತ್ತೆ, ಹೆಚ್ಚು ಕಮ್ಮಿ ಆಗಿ ಬರ್ತದೆ ನೋಡಿ. ಇಲ್ಲಿ ಇದ್ರೊಳಗೊಂದು ಮೊಳಕೆ ಇದೆ ನೋಡಿ, ಕಾಣ್ತಾ ಇದೆಯಾ? ಇಲ್ಲೊಂದು ಮೊಳಕೆ ಆಗಿದೆ, ಇಲ್ಲೊಂದು ಬರ್ತಾ ಇದೆ, ಇದೊಂದು ಸುಮಾರು ಉದ್ದಕ್ಕಾಗಿದೆ ನೋಡಿ. ಈ ಥರ ನಾವು ನೆನೆಸಿಟ್ಟಾಗ ಒಂದೊಂದು ಬೀಜಗಳೊಂದೇ ಬೇಗನೆ ಮೊಳಕೆ ಬಿಡ್ತವೆ, ಒಂದೊಂದು ಬೀಜ ಇನ್ನೂ ಮೊಳಕೆ ಬಿಟ್ಟಿರೋದಿಲ್ಲ, ಅದು ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಬೇಗನೆ ಬಂದುಬಿಡುತ್ತೆ. 15 ದಿನದಲ್ಲಿ ನಿಮಗೆ ಇದು ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ.
ನೋಡಿ, ಈಗ ಬೀಜವನ್ನು ನಿಮಗೆ ನಾಟಿ ಮಾಡಿ ತೋರಿಸ್ತೇನೆ ನೋಡಿ. ಈ ಬೀಜ ಯಾವತ್ತು ಈ ಥರ ಡೌನ್ ಆಗಿ ನಾಟಿ ಮಾಡಬಾರ್ದು, ಇಲ್ಲಿಂದಾನೇ ಅದಕ್ಕೆ ಮೊಳಕೆ ಬರೋದು. ನೀವು ನೋಡ್ತಾ ಇದ್ದೀರಲ್ಲ ಇಲ್ಲಿ ನೋಡಿ, ಯಾವ ತುದಿ ಭಾಗ ಇರುತ್ತೆ ಆ ಭಾಗದಿಂದನೇ ಮೊಳಕೆ ಬರುತ್ತೆ. ಅದಕ್ಕೆ ನಾವು ಈ ಬೀಜವನ್ನು ಅಡ್ಡವಾಗಿ ಕವರಲ್ಲಿ ಸ್ವಲ್ಪ ಒಂದು ಮಣ್ಣನ್ನು ತೆಕ್ಕೋಬೇಕು. ನೋಡಿ, ತೆಗಿತಾ ಇದ್ದೀನಿ ನಾನು, ಇಲ್ಲಿ ಒಳಗೆ ತೋರಿಸಿ. ಕವರಲ್ಲಿ ಸ್ವಲ್ಪ ಮಣ್ಣು ಹಾಕಲಿಕ್ಕೆ ಒಂದು ಗ್ಯಾಪ್ ಇಟ್ಕೋಬೇಕು. ನೋಡಿ, ಈ ಥರ ಅಡ್ಡವಾಗಿ ಬೀಜವನ್ನು ಇಡಬೇಕು. ನೋಡಿ, ಈ ಥರ ಅಡ್ಡವಾಗಿ ಇಡಬೇಕು, ಕಾಣ್ತಾ ಇದೆಯಾ? ನಂತರ ಸ್ವಲ್ಪ ಅದನ್ನೇ ಬಹಳ ಮಣ್ಣು ಹಾಕಬಾರ್ದು, ಅದರಲ್ಲಿ ಇಷ್ಟು ಮಣ್ಣು ಹಾಕಿಟ್ರೆ ಸಾಕು ನೀವು ಹಗುರವಾಗಿ. ನೋಡಿ, ಇದು ಯಾಕಪ್ಪ ನಾವು ಇಷ್ಟು ಗ್ಯಾಪನ್ನು ಇಟ್ಟಿದ್ದೇವೆ ಅಂತ ಹೇಳಿದರೆ, ನೆಕ್ಸ್ಟ್ ಗಿಡಗಳು ಸ್ವಲ್ಪ ದೊಡ್ಡದಾಗ, ಒಂದಿಷ್ಟಿಷ್ಟು ದೊಡ್ಡದಾಗ ಇದರಲ್ಲಿ ನಾವು ಇನ್ನೂ ಗ್ಯಾಪ್ ಇದೆ ನೋಡಿ ಇಲ್ಲಿ ಮಣ್ಣಿಂದು, ಇದರಲ್ಲಿ ನಾವು ಬೇಕಾದಂಥ ಗೊಬ್ಬರಗಳನ್ನು ಹಾಕ್ಕೋಬೋದು ಅಥವಾ ಮಣ್ಣನ್ನು ಮೆತ್ತ ಬೇಕಾದರೆ ನಾವು ಅದರಲ್ಲಿ ಹಾಕ್ಕೊಂಡ್ರೆ ಗಿಡಗಳು ತುಂಬ ಗಟ್ಟಿಯಾಗಿರ್ತವೆ, ಹಾಗೆ ಬೇಗನೆ ಎದ್ದು ಬರಲಿಕ್ಕೆ ಅದಕ್ಕೊಂದು ಶಕ್ತಿ ಸಿಗುತ್ತೆ. ನೋಡಿ ವೀಕ್ಷಕರೇ, ಈಗಿನ ರೈತರು ತುಂಬ ತುಂಬ ಒಂದು ಕಷ್ಟದಲ್ಲಿರುವಂಥ ರೈತರು ಕೂಡ ಇದ್ದಾರೆ. ಅವರಿಗೆ ನೀರಿನ ತುಂಬ ತೊಂದರೆ ಇದೆ. ಕೃಷಿಯಲ್ಲಿ ಮುಖ್ಯವಾಗಿ ಜನರಿಗೆ ಬೇಕಾಗಿರುವಂಥದ್ದು ನೀರು ಮತ್ತು ಆಳುಗಳು, ಮತ್ತು ಅದಕ್ಕೆ ಒಂದು ನಾವು ಸರಿಯಾದ ಒಂದು ಪದ್ಧತಿಯಲ್ಲಿ ನಾವು ಮಾಡುವಂಥ ಒಂದು ನಿರ್ದಿಷ್ಟವಾದ ಒಂದು ಸಮಯ ಇರಬೇಕು. ಅದರಲ್ಲಿ ನಮಗೆ ಮುಖ್ಯವಾದದ್ದು ನೀರು ಬೇಕಾಗಿರುತ್ತೆ. ಆ ನೀರು ಇಲ್ಲದೆ ರೈತರು ಹಾಗೆ ಕೆಲವು ಜಾಗಗಳು ಬಂಜರು ಮಾಡಿರ್ತಾರೆ, ಅಥವಾ ಜೋಳವನ್ನು ಒಂದು ಮಳೆಗಾಲದಲ್ಲಿ ಜೋಳ ಮಾಡ್ತಾರೆ, ಹಾಗೆ ಮತ್ತು 6 ತಿಂಗಳು ಹಾಗೆ ಬಿಟ್ಟಿರ್ತಾರೆ. ಅದ್ರ ಬದಲು ನಾವು ಅಥವಾ ಕೆಲವು ಜನರು ನೀರಿದ್ರೂ ಕೂಡ ಬರೀ ಅಡಿಕೆ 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 ಅಡಿಕೆ, ನೀವು ಎಲ್ಲಿಂದ ಎಲ್ಲಿಗೆ ಹೋದರೂ ಅಡಿಕೆ ಅಡಿಕೆ ಅಡಿಕೆಗಿಂತ ನಾವು ಹೆಚ್ಚು ಲಾಭ ನಾವು ಈ ದಾಲ್ಚಿನ್ನಿಯಲ್ಲಿ ಗಳಿಸ್ಕೋಬೋದು. ಈಗ ಹೋದ ವರ್ಷ ಇದೇ ಲವಂಗದ ಮೊಗ್ಗುಗಳಿಗೆ, ಸಾರಿ ಇದು ದಾಲ್ಚಿನ್ನಿ ಮೊಗ್ಗುಗಳಿಗೆ ಈ ಹೋದ ವರ್ಷ 700 ರೂಪಾಯಿ ಇತ್ತು ಕೆ ಜಿಗೆ, 700 ರೂಪಾಯಿ ಇತ್ತಾ? ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, 700ರಿಂದ 600ರಿಂದ 700 ರೂಪಾಯಿ ರೇಟ್ ಇದೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಆವಾಗಲೇ ನಾವು ಸುಮಾರಾಗಿ ಎಷ್ಟು ಒಂದು ಎಕರೆಗೆ 10 ಲಕ್ಷಷ್ಟು ಗಳಿಸ್ಕೋಬೋದಿತ್ತು ಒಂದು ಎಕರೆಗೆ. ಅದು ಅಡಿಕೆ ತೋಟದಲ್ಲಿ ಅಷ್ಟಾಗುತ್ತಾ? 6ರಿಂದ 7 ಲಕ್ಷ ಅಬ್ಬಬ್ಬ ಅಂತ ಹೇಳಿದರೆ 6ರಿಂದ 7 ಲಕ್ಷ, 10 ಲಕ್ಷನ ನಾವು ಗಳಿಸ್ಕೋಬೋದಿತ್ತು. ಕೆಜಿ 1400 ರೂಪಾಯಿ, ಡಬಲ್ ಆಗಿದೆ ರೇಟು, ಡಬಲ್. ಅದೇ ಲವಂಗನೂ ಕೃಷಿ ಬಗ್ಗೆ ಹೇಳಿದ್ವಿ ನಾವು, ಲವಂಗನೂ ಅಷ್ಟು 600 700 ಇದೆ, 800 900 ತನಕನೂ ಬೀಜದ ದರ ಆಗಿ, ಲವಂಗದ ದರ ಆಗಿದೆ ಅಂತ ಹೇಳಿದ್ವಿ. ಅದಕ್ಕೂ ಮೀರಿ, ಅದಕ್ಕಿಂತ ಹೆಚ್ಚು ಫಲನೂ ನಮ್ಮ ಗಿಡದಲ್ಲಿ ಸಿಗುತ್ತೆ, ಮತ್ತು ಅದಕ್ಕೂ ಮೀರಿ ಇದರ ರೇಟು ಬಂದಿದೆ ಈಗ. ಅದು ಅಷ್ಟು ಈಗ ದಿನ ಹೋದಂಗೆ ಹೋದಂಗೆ ಇದಕ್ಕೆ ರೇಟು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನೀವು ನೋಡಿರ್ಬೋದು ಅಂಗಡಿಗಳಲ್ಲಿ ಅಥವಾ ನೀವು ಪೇಟೆಯಲ್ಲಿ ಬಹಳಷ್ಟು ಸಾಂಬಾರ ಪದಾರ್ಥದ ಒಂದು ಕಂಪ್ನಿಗಳು ಓಪನ್ ಆಗ್ತವೆ. ನೀವು ಮೊದಲು MTR ಆಗಿರ್ಬೋದು ಅಥವಾ MDH ಆಗಿರ್ಬೋದು, ಇಂಥ ಮಾತ್ರ ಮಸಾಲೆಯನ್ನು ಕೇಳ್ತಿದ್ವಿ. ಈಗ 10 ಹಲವಾರು ಒಂದು ಸಾಂಬಾರ ಪದಾರ್ಥಗಳ ಒಂದು ಮಾರ್ಕೆಟೇ ಈಗ ಸೃಷ್ಟಿಯಾಗಿದೆ. ಹಾಗಾಗಿ ಇದಕ್ಕೆ ಪ್ರತಿದಿನ ಇದರ ಬೇಡಿಕೆ ಜಾಸ್ತಿ ಆಗ್ತಿದೆ. ಹಾಗಾಗಿ ನಮ್ಮ ರೈತ ಬಾಂಧವರಿಗೆ ನಾನು ಹೇಳೋದೇನೆಂದರೆ, ನೀವು ಬೇರೆ ಬೆಳೆನ ಬೆಳ್ಕೊಳ್ಳಿ, ಆದರೆ ಪಕ್ಕದಲ್ಲಿ ನಿಮ್ಮ ಸೈಡಲ್ಲಾದರೂ ನಿಮ್ಮ ಪೂರ್ತಿ ಮಾಡ್ಲಿಕ್ಕಾಗಿಲ್ಲ ಅಂದರೆ ನೀವು ಸೈಡಲ್ಲಿ ನಿಮ್ಮ ಬೇಲಿ ಅರ್ಗಿನಲ್ಲಿ ಈ ದಾಲ್ಚಿನ್ನಿ ಕೃಷಿ ಮಾಡಿ ನೀವು ಲಾಭ ಗ್ಯಾರಂಟಿ ಕಂಡುಕೊಳ್ತೀರಾ, ಗ್ಯಾರಂಟಿ ಕಂಡುಕೊಳ್ತೀರಾ. ಹಾಗೆ ಇದಕ್ಕೆ ಏನೂ ನಿಮ್ಮದು ಖರ್ಚಿಲ್ಲ, ಏನೂ ಕೆಲಸ ಇಲ್ಲ, ಏನೂ ಬೇಡ. ನೀವು ಒಂದು ಗಿಡವನ್ನು ತಂದು ನೀವು ನಾಟಿ ಮಾಡಿದರೆ ಆಯಿತು. ನಿಮಗೆ ಗಿಡನೂ ಸಿಗ್ತಿಲ್ಲ, ನೀವು ಬೀಜ ತಗೊಳ್ಳಿ, ಬೀಜದಿಂದ ನೀವು ಗಿಡನ ಹುಟ್ಟಿಸಿ ನೀವು ಇದರ ಒಂದು ನಾಟಿ ಮಾಡಿ ನೋಡಿ, ನಂತರ ಇದರ ಒಂದು ಕೃಷಿ ಬಗ್ಗೆ ನಿಮಗೆ ಕುತೂಹಲ ಹೇಗೆ ಬರುತ್ತೆ ನೋಡಿ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ನಮ್ಮ ರೈತರಿಗೆ ತುಂಬ ಒಂದು ಕಾಡುವಂಥ ಪ್ರಶ್ನೆ ಅಂತ ಹೇಳಿದ್ರೆ, ಇದರ ಮಾರ್ಕೆಟಿಂಗ್ ಹೇಗೆ ಮಾಡ್ಬೇಕು ನಾವು? ಇದನ್ನು ನಾವು ಬೆಳ್ಕೊಳ್ತೇವೆ, ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ನಾವು ತಂದು ಬೆಳ್ಕೊಂಡ್ವಿ, ಬೆಳ್ಕೊಂಡ ನಂತರ ಇದಕ್ಕೆ ಮಾರುಕಟ್ಟೆಯಲ್ಲಿ ಮೇಲೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ಚಿಂತೆ ಇರುತ್ತೆ. ಆದರೆ ಅದ್ರ ಚಿಂತೆನೂ ಬೇಡ ನಿಮಗೆ. ಯಾಕಂತ ಹೇಳಿದರೆ, ನಿನ್ನೆ ನಾನು ಒಬ್ಬರಿಗೆ ಮೀಟ್ ಆಗದೆ, ಅವರು ಡಾಕ್ಟ್ರೇಟ್ ಪದವಿಯನ್ನು ಗಳಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಅತಿ ಉತ್ತಮ ಒಂದು ಶಿಕ್ಷಣ ಪಡೆದು ಅವರು ಅಗ್ರಿಕಲ್ಚರ್ ಮಾಡಿದರು, ಯಾವುದೇ ಜಾಬಿ ಕಡೆ ಹೋಗಲಿಲ್ಲ, ಅಗ್ರಿಕಲ್ಚರ್ ಮಾಡಿದರು. ಅವರು ಅದರಲ್ಲಿ ಡಾಕ್ಟ್ರೇಟ್ ಪದವಿಯನ್ನು ಪಡೆದಿದ್ದಾರೆ. ಅವರು ಕೂಡ ಅವರ ತಂದೆ ಮೊದಲು ಮುಂಚಿಂದನೂ ಇದರ ಒಂದು ವ್ಯಾಪಾರವನ್ನು ಮಾಡ್ತಿದ್ರು ಅವರು. ಅದೇ ವ್ಯಾಪಾರ ಇವರು ಮುಂದುವರಿಸಿದ್ದಾರೆ. ಒಂದು ತುಂಬ ದೊಡ್ಡದಾಗಿ ಒಂದು ಟ್ರೇಡಿಂಗನ್ನು ಇವರು ನಡೆಸ್ತಿದ್ದಾರೆ, ಇವರು ಇಂಪೋರ್ಟ್ ಎಕ್ಸ್ಪೋರ್ಟನ್ನು ಮಾಡ್ತಿದ್ದಾರೆ. ಅವರು ಹೇಳ್ತಾ ಇದ್ರು, ಈ ನಮ್ಮ ಕರ್ನಾಟಕದ ಸಾಂಬಾರ ಪದಾರ್ಥಗಳಿಗೆ ಎಷ್ಟು ಬೇಡಿಕೆ ಇದೆ ಅಂತ ಹೇಳಿದ್ರೆ ಹೊರದೇಶಗಳಲ್ಲಿ ಅಥವಾ ನಮ್ಮ ದೇಶದಲ್ಲೇ ಅವರು ಗುಜರಾತು ಮತ್ತು ನಿಮ್ಮ ಇದು ಮಧ್ಯಪ್ರದೇಶ ಅಲ್ಲೆಲ್ಲ ನಮ್ಮ ಒಂದು ನಮಗೆ ಅವರಿಗೆ ಪೂರೈಸ್ಲಿಕ್ಕೆ ಆಗ್ತಿಲ್ಲ, ಅವರಿಗೆ ನಾವು ನಮ್ಮಿಂದನೂ ಪೂರೈಸ್ಲಿಕ್ಕೆ ಆಗ್ತಿಲ್ಲ ಅವರಿಗೆ ಅಂತ ಹೇಳ್ತಾ ಇದ್ರು ಅವರು. ಅವರ ಒಂದು ಇಂಟರ್ವ್ಯೂ ನಾವು ನೆಕ್ಸ್ಟ್ ಇದರಲ್ಲಿ ವಿಡಿಯೋದಲ್ಲಿ ನಿಮ್ಮ ಅವರ ಇಂಟರ್ವ್ಯೂನ ಕೊಡ್ತೇವೆ. ನೀವು ಅದರಲ್ಲಿ ಅವರಿಗಾದ್ರೂ ನೀವು ಡೈರೆಕ್ಟಾಗಿ ಸೀಲಿಂಗ್ ಮಾಡಬಹುದು. ಅಷ್ಟು ಬೇಡಿಕೆ ಇದೆ ವೀಕ್ಷಕರೇ, ನೀವು ಯಾವುದೇ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾದರೆ ವೀಕ್ಷಕರೇ, ಇನ್ನಷ್ಟು ಮಾಹಿತಿ ನಿಮಗೆ ಈ ದಾಲ್ಚಿನ್ನಿ ಬಗ್ಗೆ ಆಗಿರಲಿ ಅಥವಾ ಇದರ ಒಂದು ನಾಟಿ ಪದ್ಧತಿ ಬಗ್ಗೆ ಆಗಲಿ, ನೀವು ಇದಕ್ಕೊಂದು ಮತ್ತೊಂದು ವಿಡಿಯೋನ ನಾವು ಮಾಡ್ತೇವೆ. ಅದರಲ್ಲಿ ನಿಮಗೆ ಎಲ್ಲ ಡೀಟೇಲ್ಸನ್ನು ಹೇಳ್ತೇವೆ. ಅದರ ನಾಟಿ ಹೇಗೆ ಮಾಡಬೇಕು, ಅದರ ಒಂದು ಕಾಳಜಿ ನಾವು ಹೇಗೆ ಮಾಡಬೇಕು, ಅದರ ಹೆಚ್ಚು ಲಾಭ ನಾವು ಹೇಗೆ ಗಳಿಸ್ಕೋಬೇಕು, ಅದರ ಎಲ್ಲದರ ಬಗ್ಗೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ನಾವು ವಿಡಿಯೋನ ಮಾಡ್ತೇವೆ. ಹಾಗಾದರೆ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.